ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. 7ನೇ ತರಗತಿ ಗೊಂಬೆ ಕಲಿಸುವ ನೀತಿ, ಚಿ ಉದಯಶಂಕರ್ ಅವರು ಬರೆದಂಥ ಗೊಂಬೆ ಕಲಿಸುವ ನೀತಿ ಈ ಒಂದು ಪೂರಕ ಪಾಠದ ಪದ್ಯವನ್ನು ಇವಾಗ ಚಿ ಉದಯಶಂಕರ್ ಅವರು ಬರೆದಂಥ ಒಂದು ಕೃತಿಕಾರರ ಪರಿಚಯ ನೋಡೋಣ. ಚಿಟ್ಟನಹಳ್ಳಿ ಸದಾಶಿವ ಉದಯಶಂಕರ್, ಚಿ ಉದಯಶಂಕರ್ ಎಂದೇ ಪ್ರಸಿದ್ಧರು. ಇವರು 1934 ಫೆಬ್ರವರಿ 18ರಂದು ಹೊಳೆ ನರಸೀಪುರದಲ್ಲಿ ಜನಿಸಿದರು. ಸುಮಾರು 400ದಷ್ಟು ಸಿನಿಮಾ ಗೀತೆಗಳನ್ನು ರಚಿಸಿ ಕೀರ್ತಿ ಇವರದು. ಕನ್ನಡ ಚಿತ್ರ ಸಾಹಿತಿಯಾಗಿದ್ದ ಚಿ ಸದಾಶಿವಯ್ಯನವರ ಪುತ್ರರಾದ ಉದಯಶಂಕರ್ ತಮ್ಮ ಎಳವೆಯ ದಿನಗಳಿಂದಲೇ ಸಿನಿಮಾ ಕ್ಷೇತ್ರವನ್ನು, ಅಂದರೆ ಎಳೆ ವಯಸ್ಸಿನ ದಿಂದಲೇ ಸಿನಿಮಾ ಕ್ಷೇತ್ರವನ್ನು ಆರಂಭಿಸಿದ್ದಾರೆ. ಇವ್ರ ಬಗ್ಗೆ ಇಲ್ಲಿ ಸಂಪೂರ್ಣವಾಗಿ ಬರೆದಿರುವಂಥದ್ದು ನೋಡ್ಬೋದು ನೀವು ಕೂಡ. ಇನ್ನು ಪದ್ಯವನ್ನು ಚಿ ಉದಯಶಂಕರ್ ಅವರು ಬರೆದಂಥ ಗೊಂಬೆ ಕಲಿಸುವ ನೀತಿ ಈ ಪದ್ಯವನ್ನು ಇವಾಗ ಹಾಡ್ಲಾಗ್ತದ, ನೀವು ಕೂಡ ನೋಡಿ.
ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಏನೇ ಬರಲಿ ಯಾರಿಗೆ ಸೋತು ತಲೆಯ ಬಾಗದು, ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲೇ ಇರುವುದು. ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟ ನಿಲ್ಲದು, ಹಿರಿಯರೇ ಇರಲಿ ಕಿರಿಯರೇ ಬರಲಿ ಭೇದ ತೋರದು, ಕಷ್ಟವ ಸುಖವು ಅಳುಕದೆ ಆಡಿ ತೂಗುತ್ತಿರುವುದು. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಮೈಯನ್ನು ಹಿಂಡಿ ನೊಂದರು ಕಬ್ಬು ಸಿಹಿಯ ಕೊಡುವುದು, ತೆಗೆಯುತ್ತಲಿದ್ದರು ಗಂಧದ ಪರಿಮಳ ತುಂಬಿ ಬರುವುದು, ತಾನೇ ಉರಿದರು ದೀಪವು ಮನೆಯ ಬೆಳಕ ತರುವುದು. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಆಡಿಸುವಾತನ ಕೈ ಚಳಕದಲ್ಲಿ ಎಲ್ಲ ಅಡಗಿದೆ, ಆತನ ಕರುಣೆಯು ಜೀವವ ತುಂಬಿ ಕುಣಿಸಿ ನಲಿಸಿದೆ, ಆ ಕೈಯ ಸೋತರೆ ಬೊಂಬೆಯ ಕತೆಯು ಕೊನೆಯಾಗುವುದೇ. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಏನೇ ಬರಲಿ ಯಾರಿಗೆ ಸೋತು ತಲೆಯ ಬಾಗದು, ಎಂದಿಗೂ ನಾನೇ ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲೇ ಇರುವುದು, ಹೀಗೆ ನಗುತ್ತಲೇ ಇರುವುದು.
7ನೇ ತರಗತಿ ಗೊಂಬೆ ಕಲಿಸುವ ನೀತಿ ಈ ಒಂದು ಪದ್ಯದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ಧನ್ಯವಾದಗಳು.